ಸರ್ ದುಡ್ಡು 1.5 ಲಕ್ಷ ಮೇಲೆ ಆಗ್ತದೆ.
6 ತಿಂಗಳಿಗೆ 1.5 ಲಕ್ಷ.
1 ಲಕ್ಷ ಆಗ್ತದೆ.
ಓಕೆ, ಅಲ್ಲಿಗೆ 12 ತಿಂಗಳಿಗೆ ಅಂದರೆ 2 ಬ್ಯಾಚ್ ಮಾಡ್ತೀರಿ, 3 ಲಕ್ಷ ಗ್ಯಾರಂಟಿ, 3 ಲಕ್ಷ ಪಕ್ಕ ಆಗ್ತದೆ.
ಹೌದು, 3 ಲಕ್ಷ ಪಕ್ಕ ಆಯ್ತು ಸರ್. 3 ಲಕ್ಷ. ನಾವು 100 ಮಟ್ಟ ಒಳಗೆ ಮೇಯಿಸ್ತಾ ಇದ್ದೀವಿ, ಸೊಪ್ಪಿದ್ದಂಗೆಲ್ಲ.
ಹಾಂ,
ನಮಗೆ ಎಲ್ಲ ಕಳೆದು ಒಂದು 20,000 30,000 ಉಳಿತದೆ.
ತಿಂಗಳಿಗೆ 20,000 ರಿಂದ 30,000 ತಿಂಗಳಿಗೆ ಉಳಿತದೆ.
30,000 ಉಳಿತದೆ.
ಒಂದು ತಿಂಗಳಿಗೆ ಒಂದು ಬ್ಯಾಚ್ ಮಾಡ್ತೀರಾ ಅಥವಾ 2 ತಿಂಗಳಿಗೆ ಒಂದು ಬ್ಯಾಚ್ ಮಾಡ್ತೀರಾ?
ನಾವು ಒಂದು ತಿಂಗಳು ಒಂದು ಬ್ಯಾಚ್ ಮಾಡ್ತೀವಿ.
ಒಂದು ತಿಂಗಳು ಒಂದು ಬ್ಯಾಚ್. ರೈತರ ಬದುಕು ಎಷ್ಟು ಕಷ್ಟ ಇರುತ್ತೆ ಅಂದರೆ ನಾವು ಅಂದ್ಕೊಂಡಷ್ಟು ಸುಲಭವಾಗಿರೋದಿಲ್ಲ. ರೈತರ ಬದುಕು ಬಹಳ ಕಷ್ಟ ಇರ್ತದೆ. ಕಾರಣ ಏನಪ್ಪ ಅಂತಂದರೆ, ರೈತರು ಒಂದೇ ಒಂದನ್ನು ಅವಲಂಬಿಸಿ ಜೀವನ ಮಾಡೋದಕ್ಕೆ ಆಗೋದಿಲ್ಲ. ಯಾಕಪ್ಪ ಅಂತಂದರೆ, ಒಂದರಿಂದ ಬರ್ತಕ್ಕಂಥ ಆದಾಯ ಇವತ್ತು ಯಾವುದಕ್ಕೂ ಸಾಕಾಗೋದಿಲ್ಲ. ಮಕ್ಕಳನ್ನು ಓದಿಸೋದಕ್ಕಾಗಿರ್ಬೋದು ಅಥವಾ ಸಂಸಾರ ಸಾಗಿಸೋದಕ್ಕಾಗಿರ್ಬೋದು, ಏನೋ ಸಂಪಾದನೆ ಬಹಳ ಜಾಸ್ತಿ ಬೇಕಾಗ್ತದೆ ಈಗಿನ ಒಂದು ಕಾಲಘಟ್ಟದಲ್ಲಿ. ಸೊ ಹಾಗಾಗಿ ರೈತರ ಜೀವನವನ್ನು ತಿಳಿದಾಗ ನಮಗೆ ಅರ್ಥ ಆಗ್ತದೆ ಅವರು ಎಷ್ಟು ಕಷ್ಟಪಟ್ಟು ಜೀವನ ಮಾಡ್ತಾ ಇರ್ತಾರೆ ಅಂತೇಳಿ. ಸೊ ಇವತ್ತು ಒಬ್ಬ ರೈತರನ್ನು ನಾವು ಭೇಟಿ ಮಾಡೋಣ. ಅವರು ಏನೇನು ಕೆಲಸ ಮಾಡ್ತಾರೆ, ಅವರು ಯಾವ ರೀತಿಯಾದಂಥ ಒಂದು ಜೀವನವನ್ನು ನಡೆಸ್ತಾ ಇದ್ದಾರೆ, ಅವರ ಒಂದು ಜೀವನದ ಶೈಲಿ ಯಾರಿಗೆಲ್ಲ ಮಾದರಿಯಾಗಿರ್ತದೆ ಅಂತೇಳಿ ನಾವು ನೋಡೋಣ ಬನ್ನಿ. ಇಲ್ಲೊಬ್ಬರು ದೇವರಾಜ್ ಸರ್ ಅಂತಿದ್ದಾರೆ, ಅವರನ್ನು ಭೇಟಿ ಮಾಡೋಣ. ನಮ್ಮ ದೇವರಾಜಣ್ಣವ್ರ ತೋಟಕ್ಕೆ ಬಂದಿದ್ದೀವಿ. ಕಂಬಳಿ ಸೊಪ್ಪು ಅಂದರೆ ರೇಷ್ಮೆ ಮೇಯಿಸ್ತಾರೆ. ರೇಷ್ಮೆ ತೋಟಕ್ಕೆ ಬಂದಿದ್ದೀವಿ, ಅವ್ರನ್ನ ಒಂದ್ಸರಿ ಮಾತಾಡೋಣ. ಅಣ್ಣ ರಮೇಶ್, ದೇವರಾಜಣ್ಣ ನಮಸ್ತೆ ಅಣ್ಣ, ಚೆನ್ನಾಗಿದ್ರಾ?
ಹೇಳಿ ಸರ್. ನಮಸ್ತೆ. ಚೆನ್ನಾಗಿ ಸರ್.
ಇವರು ನಮ್ಮ ದೇವರಾಜಣ್ಣವರು ನಮ್ಮ ಶ್ರೇಯೋಭಿವೃದ್ಧಿ ರೈತ ಉತ್ಪಾದಕರ ಸಂಸ್ಥೆಯ ಸದಸ್ಯರಾಗಿದ್ದಾರೆ. ಅಣ್ಣ, ಈಗ ಏನು ಅಂದರೆ
ಹಾಂ ಹಾಂ
ಕೆಲವೊಂದು ವಿಚಾರಗಳು ನಾವು ಮಾತಾಡೋಣ ಅಂತೇಳಿ ಬಂದಿದ್ದೀವಿ ನಿಮ್ಮ ಹತ್ರ.
ಹೇಳಿ ಸರ್, ಹೇಳಿ ಸರ್.
ಈಗ ನೀವು ಏನು ಮುಖ್ಯವಾಗಿ ಏನು ಕೆಲಸ ಮಾಡ್ತೀರಣ್ಣ?
ನಾವು ಮುಖ್ಯವಾಗಿ ರೇಷ್ಮೆ ಬೆಳೆ, ಕುರಿಗಳು ಜಾಸ್ತಿ.
ಹಾಂ, ರೇಷ್ಮೆ ಬೆಳೆ, ಕುರಿಗಳು, ಹಸು.
ಕುರಿ ಹಸು ಇಲ್ಲ ಸರ್, ಹಸು ಲಾಸ್ ಆಯ್ತು ನಮಗೆ.
ಹಾಂ, ಅಂದರೆ ಹಸು ಲಾಸ್ ಆಯಿತು ಅಂತ ಹೆಂಗೆ ನೀವು ಇದು ಮಾಡಿದ್ರಿ?
ಹಸು ಬಿಟ್ಬಿಟ್ಟಿದ್ದೀವಿ, ಕುರಿ ಹಾಕೊಂಡಿದ್ದೀವಿ.
ಯಾವ ಥರ ಲಾಸ್ ಅಂತ?
ಹಸುಗಳು ಅಂದರೆ ತಂದು 2-3 ಹಸು ತಂದು ಯಾಕೋ ಲಾಸ್ ಆಯ್ತು ನಮಗೆ. ಹಾಲು ಕೊಡದೆ ಹೋದೋ, ಬಾವಾಗೋದು, ಏನಪ್ಪ ಫಲ ಆಗದೆ ಇರೋದು, ಈ ಥರ ಹಂಗಾದು.
ಹಾಂ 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 ಹಾಂ
ನಾವು ಅದು ಬಿಟ್ಬಿಟ್ಟು ನಾವು ಕುರಿಗಳು ಹಾಕ್ಬಿಟ್ಟು, ಕುರಿಗಳಲ್ಲಿ ನಮಗೆ ಆದಾಯ ಚೆನ್ನಾಗಿ ಆಯ್ತದೆ.
ಹಾಂ ಹಾಂ. ಈಗ ಹಸುಗಳಲ್ಲಿ ಆದಾಯ ಇಲ್ಲ ಅಂತ ನೀವು ಹೇಳ್ತೀರಿ.
ಆದಾಯ ಕಮ್ಮಿನೇ, ಆದಾಯ ಕಮ್ಮಿನೇ, ಆದಾಯ ಕಮ್ಮಿನೇ.
ಹಾಂ ಹಾಂ ಹಾಂ, ಓಕೆ.
ಓಕೆ, ಆದಾಯ ಕಮ್ಮಿನೇ.
ಹಾಂ ಹಾಂ,
ಹಸುಗಳು ಕುರಿ ಮಾತ್ರ ನಮ್ಗೆ ಲಾಭ ಇದೆ
ಓಕೆ ಅಣ್ಣ. ಕುರಿ ನೀವು ವರ್ಷಕ್ಕೆ ಎಷ್ಟು ಬೆಳೆನ ಮಾಡ್ತೀರಿ?
ಸರ್. ವರ್ಷಕ್ಕೆ 2 ಬೆಳೆ ಮಾಡ್ತೀವಿ ನಾವು.
6-6 ತಿಂಗಳು ಒಂದೊಂದು ಬೆಳೆ.
6 ತಿಂಗಳು ಮಾಡ್ತೀವಿ.
ಎಷ್ಟು ಕುರಿ ಮೇಯಿಸ್ತೀರಿ ನೀವು?
ನಾವೀಗ ಒಂದು 30 ಕುರಿ ಇದೆ, 30 ಕುರಿ ಇದೆ.
ಹಾಂ, 30 ಕುರಿ. ಬ್ಯಾಚಿಗೆ ಎಷ್ಟು ಮಾಡ್ತೀರಣ್ಣ?
ಬ್ಯಾಚ್ಗೊಂದು 10 ಕುರಿ ಮಾಡ್ತೀವಿ. 6 ತಿಂಗಳು 10 ಕುರಿ ಮಾಡ್ತೀವಿ ಟಗರು.
ದುಡ್ಡು ಎಷ್ಟಾಗುತ್ತೆ?
ಸರ್ ದುಡ್ಡು 1.5 ಲಕ್ಷ ಮೇಲೆ ಆಗ್ತದೆ.
6 ತಿಂಗ್ಳಿಗೆ 1.5 ಲಕ್ಷ.
1.5 ಲಕ್ಷ ಆಗ್ತದೆ.
ಓಕೆ, ಅಲ್ಲಿಗೆ 12 ತಿಂಗಳಿಗೆ ಅಂದರೆ 2 ಬ್ಯಾಚ್ ಮಾಡ್ತೀರಿ, 3 ಲಕ್ಷ ಗ್ಯಾರಂಟಿ, 3 ಲಕ್ಷ ಪಕ್ಕ ಆಗ್ತದೆ.
ಹೌದು, 3 ಲಕ್ಷ ಪಕ್ಕ ಆಯ್ತು ಸರ್. 3 ಲಕ್ಷ.
ಅಣ್ಣ, ಇಲ್ಲಿ ನಿಮಗೆ ಸೇಲ್ಸ್ ಮಾಡಬೇಕಾದ್ರೆ ಏನು ಇವರೇ ಬರ್ತಾರೆ ಇಲ್ಲಿಗೆ ವ್ಯಾಪಾರಸ್ಥರು?
ಹ್ಞೂ. ಇಲ್ಲ, ಯಾರು ಅಂದರೆ ನಮ್ಗೆ ಯಾರು ಬರ್ತಾರೆ ಅವ್ರು ಕೊಡ್ತಾ ಇರೋದೆ.
ಅಲ್ಲ, ಯಾರು ಬರ್ತಾರೆ ಅಂದರೆ ಯಾವ ಥರ ಅವ್ರಿಗೆ ಗೊತ್ತಾಗುತ್ತೆ ನಿಮ್ಮ ಮನೇಲಿ ಕುರಿಗಳಿದ್ದಾವೆ ಅಂತ?
ಕುರಿಗಳು ಅಂದರೆ ತಗೊಳಂಗಿರ್ತಲ್ಲ ಸರ್, ನಾವು ಈಡೆ ಕಳಿಸ್ತೀವಿ ಅವ್ರಿಗೆ, ಅವ್ರಿಗೆ ಗೊತ್ತಿರ್ತದೆ.
ಹಾಂ ಹಾಂ ಹಾಂ. ಸೊ ನೀವು ಮಾರ್ಕೆಟಿಂಗ್ ವಿಡಿಯೋ ಕಳಿಸ್ಕೊಡ್ತೀರಿ?
ಈಡೆ ಕಳಿಸ್ಕೊಡ್ತೀವಿ, ಆ ವೀಡಿಯೋದಲ್ಲಿ ಅವರು ಬರ್ತಾರೆ.
ಹಾಂ ಹಾಂ ಹಾಂ. ಓಕೆ ಓಕೆ, ಸರಿ ಅಣ್ಣ. ಈಗ ಅದು ಬಿಟ್ಟು ನೀವು ರೇಷ್ಮೆ ಹುಳ ಮೇಯಿಸ್ತೀರಿ ಅಂದರೆ ಎಷ್ಟು ಮೇಯಿಸ್ತೀರಿ?
ಹಾಂ, ರೇಷ್ಮೆ ಹುಳ ಮೇಯಿಸ್ತೀವಿ ಸರ್. ನಾವು 100 ಮಟ್ಟ ಒಳಗೆ ಮೇಯಿಸ್ತಾ ಇದ್ದೀವಿ, ಸೊಪ್ಪಿದ್ದಂಗೆಲ್ಲ.
ಹಾಂ ಹಾಂ.
ನಮಗೆ ಎಲ್ಲ ಕಳೆದು ಒಂದು 20,000 30,000 ಉಳಿತದೆ.
ತಿಂಗಳಿಗೆ 20,000 ರಿಂದ 30,000 ತಿಂಗಳಿಗೆ ಉಳಿತದೆ.
30,000 ಉಳಿತದೆ.
ಒಂದು ತಿಂಗಳಿಗೆ ಒಂದು ಬ್ಯಾಚ್ ಮಾಡ್ತೀರಾ ಅಥವಾ 2 ತಿಂಗಳಿಗೆ ಒಂದು ಬ್ಯಾಚ್ ಮಾಡ್ತೀರಾ?
ನಾವು ಒಂದು ತಿಂಗಳು ಒಂದು ಬ್ಯಾಚ್ ಮಾಡ್ತೀವಿ.
ಒಂದು ತಿಂಗಳು ಒಂದು. ಪ್ರತಿ ತಿಂಗಳು ನಿಮ್ಮಲ್ಲಿ ರೇಷ್ಮೆ ಹುಳ ಇದ್ದೇ ಇರ್ತದೆ.
ರೇಷ್ಮೆ ಹಿರೇ ಹಿರೇ ಇರ್ತದೆ, ಹಿರೇ ಇರ್ತದೆ.
ಓ, ಹಾಗಿದ್ರೆ ನಿಮಗೆ 3 ಆದಾಯ.
3 ಅದೇ.
ಒಂದು ವರ್ಷಕ್ಕೆ 2 ಕುರಿಯಿಂದ, ಪ್ರತಿ ತಿಂಗಳು ತಿಂಗಳು ರೇಷ್ಮೆ ಸೊಪ್ಪಿಂದ.
ಹ್ಞೂ, ರೇಷ್ಮೆ ರೇಷ್ಮೆ ಹೌದು.
ಓಕೆ, ತುಂಬ ಸಂತೋಷ. ಒಂದ್ಸಾರಿ ಕುರಿ ಶೆಡ್ ನೋಡ್ಬೋದಾ?
ನೋಡೋಣ ಸರ್, ಇದು
ಆಮೇಲೆ ಹುಳ ಏನಾದ್ರು ಇದೆಯಾ ಈಗ?
ಹುಳ ಇದೆ ಸರ್, ನೋಡ್ಬೋದು.
ಹುಳ ಇದೆ, ಹುಳನ ನೋಡ್ಬೋದಾ? ಬನ್ನಿ ಅಣ್ಣ. ದೇವರಾಜಣ್ಣ, ನಿಮ್ಮ ಫ್ಯಾಮಿಲಿ ವಿಚಾರಕ್ಕೆ ಬಂದರೆ ನಿಮ್ಮ ಫ್ಯಾಮಿಲಿನಲ್ಲಿ ಯಾರ್ಯಾರು ಇದ್ದೀರಿ?
ಹ್ಞೂ ಹ್ಞೂ ಹ್ಞೂ. ನಮ್ಮ ಫ್ಯಾಮಿಲಿಯಲ್ಲಿ 4 ಜನ ಇದೆ ಸರ್.
ಯಾರ್ಯಾರು?
ಹೆಂಗಸರು, ಮಕ್ಕಳಿದ್ವಿ.
ಹಾಂ, ಮಕ್ಕಳು ಏನು ಓದ್ತಾ ಇದ್ದಾರೆ?
ಒಬ್ಬ ಸೆಕೆಂಡ್ ಸೇರ್ತವನೆ, ಒಬ್ಬರು ಡಿಗ್ರಿ ಮುಗೀತು, ಇದನ್ನ ಸೇರಿಸಿಲ್ಲ ಸರ್,
ಹಾಂ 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 ಹಾಂ. ಇನ್ನು ಹೈಯರ್ ಎಜುಕೇಷನ್ ಇನ್ನೂ ಸೇರಿಸಿಲ್ಲ.
ಸೇರಿಸಿಲ್ಲ.
ಸರಿ ಸರಿ. ಈಗ ಮಕ್ಕಳು ಓದ್ತಾ ಇದ್ದಾರೆ ಅಂದಲ್ಲ,
ಹಾಂ,
ಎಲ್ಲಿ ಓದ್ತಾ ಇದ್ದಿದ್ದು?
ಅವರು ಅದೇನು ಹೇಳಿ ಕಾಲೇಜಲ್ಲಿ.
ದೇವನಹಳ್ಳಿ ಕಾಲೇಜಲ್ಲಿ ಓದ್ತಾ ಇದ್ರು.
ಹ್ಞೂ
ಸರಿ ಸರಿ ಅಣ್ಣ. ಅವ್ರ ಮಕ್ಕಳು ಸ್ಕೂಲ್ ಮುಗಿಸ್ಕೊಂಬಂದು ನಿಮ್ಮ ಕೆಲಸಗಳಲ್ಲಿ ಏನಾದ್ರು ತೊಡಗ್ತಾ ಇದ್ರಾ ಅಥವಾ ಅವ್ರನ್ನ ಅವ್ರ ಪಾಡ್ಗೆ ಅವ್ರನ್ನ ಬಿಟ್ಬಿಟ್ಟಿದ್ರಾ?
ಹ್ಞೂ. ಇಲ್ಲ, ಅವ್ರ ಪಾಡ ಬಿಟ್ಟಿದ್ದು.
ಹಾಂ
ಇವಾಗ ಪರವಾಗಿಲ್ಲ, ಸ್ವಲ್ಪ ಮೇವು ಪಾವು ಹಾಕೊಂಡು ಹೋಗ್ತೀವಿ, ರೇಷ್ಮೆ ಬೆಳೆ ಮಾಡ್ತಾರೆ
ಹಾಂ ಹಾಂ. ಓಕೆ ಓಕೆ ಓಕೆ. ಒಟ್ಟಿನಲ್ಲಿ ನಿಮ್ಮ ಸಪೋರ್ಟ್ಗೆ ಅವರು ಆಗ್ತಾರೆ.
ಹಾಕ್ತಾರೆ.
ಸರಿ ಸರಿ, ಓಕೆ. ಕುರಿಗಳನ್ನು ಎಲ್ಲಿಂದ ತಗೊಂಬರ್ತೀರಿ?
ಹಾಂ ಸರ್, ನಾವು ಕುರಿನ ಬೇರೆ ಕಡೆ ತಗೊಬರ್ತೀವಿ, ಬೇರೆ ಕಡೆ ಮಂಡ್ಯ ಕಡೆ ಹೋಯ್ತೀವಿ.
ಅಂದರೆ ಬೇರೆ ಕಡೆಯಿಂದ ಎಲ್ಲಿ? ಓ, ಮಂಡ್ಯ, ಮಳವಳ್ಳಿ ಮಂಡ್ಯ ಕಡೆಯಿಂದ ತಗೊಂಬರ್ತೀರಿ.
ಹಾಂ, ಮಂಡ್ಯ ಕಡೆ ಹೋಯ್ತೀವಿ, ಅಲ್ಲಿ ಚೆನ್ನಾಗಿ ಹಾಸ್ಕೊಬರ್ತೀವಿ ಮರಿಗಳು.
ಹಾಂ ಹಾಂ. ಓಕೆ. ಈಗ ಎಷ್ಟು ಮೇಕೆಗಳಿದಾವೆ, ಎಷ್ಟು ಕುರಿಗಳಿದಾವೆ?
ಸರ್, ಮೇಕೆ 5 ಇದ್ದಾವೆ, ಕುರಿ 18 ಇದ್ದಾವೆ.
ಹಾಂ, ಮೇಕೆ 5 ಇದಾವೆ, ಕುರಿ 18 ಇದೆ.
ಹಾಂ, 5 ಇದೆ, 18 ಇದೆ.
ಇದೆಲ್ಲನೂ ನೀವು ಮಳವಳ್ಳಿ ಇದರಿಂದನೇ ತಗೊಂಬಂದಿರೋದು?
ಆ ಕಡೆ ಕ್ರಾಸ್ ಎಲ್ಲ ಅವೇ ಆಯ್ತು
ಎಷ್ಟು ತಿಂಗಳ ಮರಿ ತಗೊಂಬರ್ತೀರಿ ನೀವು?
ಸರ್. ಅಲ್ಲಿ ಒಂದು 4 ತಿಂಗಳು 5 ತಿಂಗಳು ಮರಿ
ಈ ಒಂದಕ್ಕೆ ಎಷ್ಟಾಗುತ್ತೆ ಇಲ್ಲಿ ಬೆಲೆ?
ಸರ್. ಅಲ್ಲಿ ಮರಿ ಇದ್ದಂಗೆಲ್ಲ ಸರ್ 6,000ದಿಂದ 8,000 10,000 ಬರ್ತದೆ ಸರ್.
ಓಕೆ, ನೀವು ಅಲ್ಲೇ ಯಾಕೆ ತಗೊಬೇಕು? ಇಲ್ಲಿ ಹತ್ರದಲ್ಲಿ ಎಲ್ಲೂ ಸಿಗಲ್ವಾ?
ನಾವು ಫಸ್ಟು ತಗೋತಾ ಇದ್ದೋ, ಇನ್ನು ಈ ಕಡೆ ತಗೋಬೇಕು ಅಂತ ಮಾಡ್ಕೊಂಡು ಯಾರೋ ಹೇಳಿದ್ರು ಆ ಕಡೆ ಮರಿ ತಗೋತವೆ ಅಂತ ಹೇಳಿದ್ರು.
ಹಾಂ, ಅಲ್ಲ, ಓಕೆ ಓಕೆ. ಅಲ್ಲ, ಏನು ಬೆಲೆನಲ್ಲಿ ಏನಾದ್ರು ಕಮ್ಮಿ ಸಿಗ್ತದಾ?
ಆದ್ರಿಂದ ಇಲ್ಲ, ಕಮ್ಮಿನಿಲ್ಲ, ಕಮ್ಮಿನಿಲ್ಲ, ಎಲ್ಲ ಒಂದೇ ರೇಟೆ.
ಇಲ್ಲ ಕಮ್ಮಿ ಏನಿಲ್ಲ.
ಅಲ್ಲ, ಯಾಕೆಂದ್ರೆ ಇಲ್ಲಿ ಸುಮಾರು ಪೆರೇಸಂದ್ರ ಸಂತೆ ಇದೆ, ಎಲಿಯೂರು ಸಂತೆ ಇದೆ, ಇಂಡಿಗನಾಳ ಸಂತೆ ಇದೆ.
ಹ್ಞೂ ಹ್ಞೂ
ಈ ಭಾಗದಲ್ಲಿ ನಿಮ್ಗೆ ಅಲ್ಲಿಗೆ ಸಿಗೋ ಅಂತ ಬೆಲೆ ಇಲ್ಲಿಗೆ ಸಿಗಲ್ವಾ ಅಂತ?
ಸಿಗ್ತದೆ. ಏನೋ ಜಾತ್ರೆ ಸ್ವಲ್ಪ ಮರಿ ಚೆನ್ನಾಗಿರ್ತವೆ ಅಂತ ನಾವು ಅಲ್ಲಿ ಹೋಗಿದ್ದು, ಬ್ರೆಡ್ ಸಿಗ್ತವೆ ಅಂತ ಹೋಗಿದ್ದು ಅಷ್ಟೇ.
ಒಳ್ಳೆ ಬ್ರೀಡ್ ಸಿಗ್ತದೆ ಅಂತ. ಎಲ್ಲ ಒಂದು 4-5 ಸಾವಿರಕ್ಕೆಲ್ಲ ಅಲ್ಲಿ ಸಿಗುತ್ತೆ.
ಹಾಂ, ಸಿಗ್ತದೆ ಸರ್. ಏನೋ ಖರ್ಚು ಬರ್ತದೆ ಅಲ್ಲಿ ಹಾಕಬರ್ಬೇಕು.
ಅದೇ ಅಲ್ಲಿಂದ ಇಲ್ಲಿ ಬರ್ಬೇಕಂದ್ರೆ ಒಂದ್ ಮರಿ ಮೇಲೆ 1,000ನಾದ್ರೂ ಬರುತ್ತೆ.
ಹಾಂ, ಖರ್ಚು ಬರ್ತದೆ, ಖರ್ಚು ಬರ್ತದೆ, ಖರ್ಚು ಬರ್ತದೆ.
ಒಂದು 6,000 ಗಂಟ ಬೀಳ್ತವೆ ಒಂದು ಇದು. ಓಕೆ ಓಕೆ ಸರಿ, ಹುಳ ಮನೆ ನೋಡೋದಾ?
ಬನ್ನಿ ಬನ್ನಿ.
ಸರ್ ಬನ್ನಿ. ಹೇಗೆ ನೋಡಿ, ಆನ್ ಮಾಡಿದ್ರಾ? ಹಾಂ, ಎಷ್ಟು ಜ್ವರದಲ್ಲಿದೆ ಇದು?
ಸರ್, ಮೂರನೇ ಬರ್ತಾ ಇದೆ.
3 ಜ್ವರಕ್ಕೆ ಬರ್ತಾ ಇದೆ.
ಹ್ಞೂ,
ಎಷ್ಟು ಮೊಟ್ಟೆ ಇದು?
ಇದು 70 ಬಟ್ಟೆ.
75 ಮೊಟ್ಟೆ. ಸ್ವಂತ ಸೊಪ್ಪಾ?
ಹಾಂ, ಸಣ್ಣ ಸೊಪ್ಪು.
ಈಗ ಇದು ಮಾರ್ಕೆಟ್ ತಗೊಂಡೋದ್ರೆ ಎಷ್ಟು kg ಆಗ್ಬೋದು ಅಂದಾಜು?
ಹ್ಞೂ ಹ್ಞೂ ಸರ್, ಚೆನ್ನಾಗಿ ಇಳುವರಿ ಬಂದರೆ 100 kg ಆಗ್ತದೆ.
100 kg ಆಗ್ಬೋದು.
100 kg ಆಗ್ತದೆ
ಈಗ ಪ್ರಸ್ತುತ ಎಷ್ಟು ಬೆಲೆ ಐತೆ ಒಂದು kgಗೆ?
ಸರ್. ಇವಾಗ 170 ರೂಪಾಯಿ, 570 ಗಂಟೆ ಇದೆ. 570, 570 ಗಂಟೆ ಇದೆ.
570 ತನಕ ಈಗಿದೆ.
ಇದೆ ಇದೆ ಇವಾಗ ಇವಾಗ ಈಗ ಹೇಳ್ತೀನಿ ಹೆಚ್ಚಿಗೆ.
ಈ ಮಾರ್ಕೆಟ್ಗೆ ನೀವು ವಿಜಯಪುರಕ್ಕೆ ಹೋಗ್ತೀರಾ, ಶಿಡ್ಲಘಟ್ಟಕ್ಕೆ ಹೋಗ್ತೀರಾ?
ನಾವು ವಿಜಯಪುರ ಜಾಸ್ತಿ ಮನೆಗೆ.
ವಿಜಯಪುರ ಜಾಸ್ತಿ ಹೋಗ್ತೀರಾ. ಕ್ಯಾಶ್ ಅಥವಾ ಸಾಲ ಕೊಡ್ತೀರಾ?
ಇಲ್ಲ ಸರ್, ಕ್ಯಾಶೇ, ಕ್ಯಾಶ್, ಸಾಲ ಕೊಡಲ್ಲ ನಾವು.
ಕ್ಯಾಶೇ ಕೊಡ್ತೀರಾ? ಆಲ್ಮೋಸ್ಟ್ ಅಲ್ಲಿಂದ ಕ್ಯಾಶೇ ಕೊಡ್ತೀರಾ.
ಹ್ಞೂ, ಕ್ಯಾಶ್ ಕೊಡ್ತೀವಿ.
ನೀವು ಮಾಡ್ತಾ ಇರುವಂಥ ಕೃಷಿ ಬಗ್ಗೆ ನಿಮಗೆ ಏನು ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
ಹಾಂ,
ಅಂದರೆ ತೃಪ್ತಿ ಇದೆಯಾ?
ತೃಪ್ತಿ ಇದೆ ಸರ್. ಆರಾಮ, ಹಾಂ, ಆರಾಮಾಗಿದೆ ಸರ್.
ಆರಾಮಾಗಿ ಸಂಸಾರ ನಡೆಸ್ಕೊಂಡು ಆರಾಮಾಗಿದ್ದೀರಿ.
ಹೌದು, thanks.
thanks ಅಣ್ಣ, ಒಳ್ಳೇದಾಗಲಿ. ನಿಮಗೆ ಇನ್ನೂ ಹೆಚ್ಚಿನ ಲಾಭನ ಕೊಡಲಿ ಅಂತೇಳಿ ನಾನು ಕೋರ್ಕಂತ ಈ ಒಂದು ಎಪಿಸೋಡನ್ನು ಕೊನೆಗೊಳಿಸ್ತಾ ಇದ್ದೀನಿ.
ಆಯ್ತು ಸರ್.
ಧನ್ಯವಾದಗಳು.